ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ welcome back to Bhavya Santosh YouTube channel. ನಾನಿವತ್ತು ನಿಮ್ಮ ಮುಂದೆ ತಂದಿರುವಂಥ ವಿಷಯ ಏನಪ್ಪ ಅಂತ ಅಂದರೆ, ಈಗ ಓಡ್ತಿರುವಂಥ ನಮ್ಮ ಬ್ಯುಸಿ ಲೈಫ್ನಲ್ಲಿ ಯಾರೂ ಕೂಡ ಹೆಚ್ಚಾಗಿ ತಮ್ಮ ತಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸೋದೇ ಇಲ್ಲ. ಇಂತಹ ದಿನಗಳಲ್ಲಿ ನಮ್ಮ ಆರೋಗ್ಯದ ದೃಷ್ಟಿಯಿಂದಾಗಿ ನಮ್ಮ ಅಡುಗೆ ಮನೆಯಲ್ಲಿ ಮಣ್ಣಿನ ಪಾತ್ರೆಗಳನ್ನು ಬಳಸುವುದರ ಪ್ರಯೋಜನಗಳು ಹಾಗೂ ಅವುಗಳನ್ನು ಮೊದಲ ಬಾರಿಗೆ ಯಾವ ರೀತಿಯಾಗಿ ನಾವು ಬಳಸಬೇಕು ಅನ್ನೋದ್ರ ಬಗ್ಗೆ ತಿಳಿಯೋಣ. ಮಣ್ಣಿನ ಪಾತ್ರೆಗಳನ್ನು ಬಳಸಿ ನಾವು ಅಡುಗೆ ಮಾಡಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ಪ್ರಯೋಜನಗಳಿವೆ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ಹಾಗೂ ಮಣ್ಣಿನ ಮಡಕೆಗಳಲ್ಲಿ ನೀರನ್ನು ಶೇಖರಿಸಿ ಕುಡಿಯೋದ್ರಿಂದ ನಮಗೆ ಅಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರೋದಿಲ್ಲ. ಹಾಗೆ ಮಣ್ಣಿನ ಮಡಿಕೆಯಲ್ಲಿ ನೀರನ್ನ ಶೇಖರಿಸಿ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಅದು ಡಿಟಾಕ್ಸ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಂದರೆ ನಾವು ತಿಂದಂಥ ಆಹಾರ ಪೂರ್ತಿಯಾಗಿ ಜೀರ್ಣ ಆಗೋದಿಲ್ಲ. ಈ ರೀತಿಯಾಗಿ ಜೀರ್ಣ ಆಗದೇ ಉಳಿದುಕೊಂಡಿರುವಂಥ ಆಹಾರ ನಮ್ಮ ದೇಹಕ್ಕೆ ತುಂಬ ತೊಂದರೆಗಳನ್ನ ಉಂಟು ಮಾಡುತ್ತೆ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಮಡಿಕೆಯಲ್ಲಿ ಶೇಖರಿಸಿರುವಂಥ ನೀರನ್ನ ಕುಡಿತಾ ಬಂದರೆ ಅದು ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳನ್ನ, ಜೀರ್ಣ ಆಗದೆ ಉಳಿದುಕೊಂಡಿರುವಂಥ ಆಹಾರ ಪದಾರ್ಥಗಳನ್ನ ಹೊರ ಹಾಕೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ಹಾಗೂ ಮಣ್ಣಿನ ಮಡಿಕೆಗಳಲ್ಲಿ ನೀರನ್ನ ಇಟ್ಟು ಕುಡಿಯೋದ್ರಿಂದ ಮಣ್ಣಿನ ಅಂಶಗಳು ನಮ್ಮ ದೇಹವನ್ನು ಸೇರಿ ನಮ್ಮ ದೇಹದಲ್ಲಿನ pH ಮಟ್ಟವನ್ನು ಕಾಪಾಡುತ್ತೆ. ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿರುವಂಥ ಆಹಾರ ತನ್ನಲ್ಲಿರುವ ಪೋಷಕಾಂಶಗಳನ್ನು ಹೊರಗಡೆ ಬಿಡದೇ ಇರೋ ಕಾರಣ ಅಂಥ ಆಹಾರವನ್ನು ನಾವು ಸೇವಿಸಿದಾಗ ಆ ಆಹಾರದ ಮೂಲಕ ನಮ್ಮ ದೇಹಕ್ಕೆ ಸೇರಬೇಕಾದ ಎಲ್ಲ ರೀತಿಯ ಪೋಷಕಾಂಶಗಳು ಸಿಗುತ್ತವೆ. ಈ ಕಾರಣದಿಂದಾಗಿಯೇ ಹಿಂದಿನ ಕಾಲದಲ್ಲಿ ಆಯುರ್ವೇದ ಪದ್ಧತಿಯಲ್ಲಿ ಔಷಧಿಯನ್ನು ತಯಾರಿಸಲು ಇಂಥ ಮಣ್ಣಿನ ಪಾತ್ರೆಗಳನ್ನೇ ಹೆಚ್ಚಾಗಿ ಬಳಸ್ತಾಯಿದ್ರು. ಇಷ್ಟೆಲ್ಲ ಪ್ರಯೋಜನಗಳಿರುವಂತಹ ಈ ಮಣ್ಣಿನ ಪಾತ್ರೆಗಳನ್ನ ನಾವು ಮನೆಗೆ ತಂದಾಗ ಅವುಗಳನ್ನು ಮೊದಲ ಬಾರಿಗೆ ಯಾವ ರೀತಿ ಬಳಸೋದಕ್ಕೂ ಮುಂಚೆ ಸಿದ್ಧತೆ ಮಾಡ್ಕೋಬೇಕು ಅಥವಾ ಅವುಗಳಿಂದ ಅಡುಗೆ ಮಾಡುವುದಕ್ಕೂ ಮೊದಲೇ ಅವುಗಳನ್ನು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಎರಡು ಮಣ್ಣಿನ ಪಾತ್ರೆಗಳನ್ನ ತೊಗೊಂಡು ಬಂದಿದ್ದೀನಿ. ಒಂದು ನೀರನ್ನ ಇಟ್ಕೊಂಡು ಕುಡಿಯೋದಕ್ಕೆ ಅಂತ ಹೇಳಿ ಮಡಕೆ ತೊಗೊಂಡಿದ್ದೀನಿ, ಮತ್ತೊಂದು ಏನಾದರೂ ಅಡುಗೆ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ ಪುಟ್ಟದಾಗಿ ಒಂದು ಮಡಕೆ ತೊಗೊಂಡಿದ್ದೀನಿ.
ಇದಕ್ಕೂ ಮೊದಲು ನಮ್ಮನೇಲಿ ನೀರು ಕುಡಿಯೋಂಥ ಮಡಿಕೆ ಇತ್ತು. ಅದನ್ನು 2 ವರ್ಷದಿಂದ ಯೂಸ್ ಮಾಡ್ತಿದ್ವಿ. ಒಂದಿನ ನೀರು ಖಾಲಿಯಾಗಿತ್ತು ಅಂತ ತೊಳೆಯೋದಕ್ಕೆ ಹೋಗಿ ನಾನೇ ಅದನ್ನು ಒಡೆದಾಕ್ಬಿಟ್ಟಿದ್ದೆ. 2 ಮಂತ್ಸ್ ಬ್ಯಾಕ್ ಅನಿಸುತ್ತೆ. ಆಗ ಚಳಿಗಾಲ ಇದ್ದಿದ್ದರಿಂದ ತೊಗೊಳಕ್ಕೆ ಹೋಗಿರಲಿಲ್ಲ. ಈಗ ಬೇಸಿಗೆಗಾಲ ಶುರು ಆಯ್ತಲ್ಲ, ಫ್ರಿಜ್ಜಲ್ಲಿ ನೀರಿಟ್ಕೊಂಡು ಕುಡಿಯೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಿ ಹಾಗಾಗಿ ಈಗ ತೊಗೊಂಡು ಬಂದಿದ್ದೀವಿ. ಇನ್ನು ಮಣ್ಣಿನ ಪಾತ್ರೆಗಳನ್ನ ತೊಗೊಳ್ಬೇಕಾದ್ರೆ ಚೆನ್ನಾಗಿ ನೋಡಿ ತೊಗೊಳ್ಬೇಕಾಗುತ್ತೆ. ಎಲ್ಲಾದರೂ ಬಿರುಕು ಬಿಟ್ಟಿದೆಯಾ ಇಲ್ವಾ ಅಂತ ನೋಡಬೇಕಾಗುತ್ತೆ. ಹಾಗೆ ಅಡುಗೆ ಮಾಡೋ ಪಾತ್ರೆಗಳ ತಗೋಬೇಕಾದಾಗ ದಪ್ಪ ತಳ ಇರೋವಂಥ ಪಾತ್ರೆನ ತಗೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ನೀರು ಶೇಖರಿಸಿ ಇಡುವಂಥ ಮಡಿಕೆಗಳಲ್ಲಿ ಏನಾದರೂ ಸಣ್ಣ ಪ್ರಮಾಣದಲ್ಲಿ ನೀರೇನಾದರೂ ಲೀಕ್ ಆಗ್ತಾಯಿದ್ರೆ ಅದನ್ನು ಯಾವ ರೀತಿಯಾಗಿ ನಾವೇ ಮನೇಲಿ ಸರಿ ಮಾಡ್ಕೋಬೋದು ಅಂತ ಕೊನೆಯಲ್ಲಿ ತಿಳಿಸಿದ್ದೀನಿ. ಅದರಿಂದ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ಮಣ್ಣಿನ ಪಾತ್ರೆಗಳನ್ನ ಮಾರ್ಕೆಟಿಂದ ತಂದ ಮೇಲೆ ಅವುಗಳನ್ನ ಯೂಸ್ ಮಾಡೋದಕ್ಕೂ ಮುಂಚೆ ಈ ರೀತಿಯಾಗಿ ನೀರನ್ನು ತುಂಬಿಸಿ ಅಥವಾ ನೀರಲ್ಲಿ 2ರಿಂದ 3 ದಿನಗಳ ಕಾಲ ನೆನೆಸಿಡಬೇಕಾಗುತ್ತೆ. ಆ ಥರ ನೆನೆಸಿಡೋದ್ರಿಂದ ಅದರಲ್ಲಿರುವಂತಹ ಏರು ಗಾಳಿ ಏನಿದ್ರು ಮಡಿಕೆಯಲ್ಲಿರೋದು ಬಿಟ್ಕೊಳ್ಳುತ್ತೆ ಮತ್ತು ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ರೀತಿ ನೀರಲ್ಲಿ ನೆನೆಸ್ದೇನೆ ಡೈರೆಕ್ಟಾಗಿ ಅಡುಗೆ ಮಾಡೋದಕ್ಕೆ ಬಳಸೋದ್ರಿಂದ ಆಹಾರದಲ್ಲಿರುವಂಥ ಎಲ್ಲ ಪೋಷಕಾಂಶಗಳನ್ನೂ ಹೀರ್ಕೊಬಿಡುತ್ತೆ. ಆಗ ಅಡುಗೆ ಕೂಡ ರುಚಿಯಾಗಿ ಆಗೋದಿಲ್ಲ. ಆದ್ದರಿಂದ 2ರಿಂದ 3 ದಿನಗಳ ಕಾಲ ಈ ಥರ ನೀರಲ್ಲಿ ನೆನೆಸಿಡಲೇಬೇಕು. ನಾನು ಕೂಡ 3 ದಿನಗಳ ಕಾಲ ಅವುಗಳನ್ನ ಹೀಗೆ ನೆನೆಸಿಟ್ಟಿದ್ದೆ. 3 ಡೇಸ್ ಆದಮೇಲೆ ನೋಡ್ತಾ ಇರ್ಬೋದು, ಎರಡೂ ಮಡಿಕೆಗಳು ಕೂಡ ನೀರನ್ನ ಚೆನ್ನಾಗಿ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದ್ದು. ನಾನೀಗ ಅವುಗಳನ್ನ ನೀರಿಂದ ಆಚೆ ತೆಗೆದು 2ರಿಂದ 3 ಅವರ್ ಬಿಸಿಲಲ್ಲಿ ಇಟ್ಟು ಒಣಗಿಸ್ಕೊತಾ ಇದ್ದೀನಿ. ಮಡಿಕೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದ ಮೇಲೆ ತಗೊಂಡು ಅದಕ್ಕೆ ಮನೇಲಿ ಉಪಯೋಗಿಸುವಂತಹ ಕೊಬ್ಬರಿ ಎಣ್ಣೆ ಅಥವಾ ಅಡುಗೆ ಎಣ್ಣೆ ಯಾವುದಾದ್ರೂ ಎಣ್ಣೆನ ಉಪಯೋಗಿಸಿ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಈ ಥರ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಅದನ್ನು 2 ಅವರ್ ಬಿಸಿಲಲ್ಲಿ ಇಟ್ಟು ಒಣಗಿಸ್ಕೊತಾ ಇದ್ದೀನಿ. ಈ ರೀತಿ ಎಣ್ಣೆ ಹಚ್ಕೊಳ್ಳೋದ್ರಿಂದ ಮಡಿಕೆ ಒಂದು ರೀತಿಯಾಗಿ ನಾನ್ ಸ್ಟಿಕ್ ಪಾತ್ರೆ ಥರನೇ ಆಗುತ್ತೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ ಅಡುಗೆ. ಇನ್ನು ಈ ಮಣ್ಣಿನ ಪಾತ್ರೆಗಳನ್ನ ಗ್ಯಾಸ್ ಮೇಲಿಟ್ಟು ಅಡುಗೆ ಮಾಡೋದ್ರಿಂದ ಗ್ಯಾಸ್ ತುಂಬಾ ಖರ್ಚಾಗುತ್ತೆ ಅಂತ ಯೋಚನೆ ಮಾಡ್ತಿರ್ಬೋದು. ಆದರೆ ಆಗಾಗೋದಿಲ್ಲ. ಇದು ಒಂದು ಸರಿ ಕಾವತ್ತೋವರೆಗೂ ಅಷ್ಟೇ, ಒಂದು ಸರಿ ಬಿಸಿ ಆದಮೇಲೆ ಅಡುಗೆ ತುಂಬ ಬೇಗನೆ ಆಗೋಗ್ಬಿಡುತ್ತೆ. ಇನ್ನು ಈ ಕುಡಿಯೋ ನೀರನ್ನ ಇಡುವಂಥ ಮಡಕೆಗೆ ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಏನಿರೋದಿಲ್ಲ. ಇದನ್ನು 2ರಿಂದ 3 ದಿನಗಳ ಕಾಲ ನೀರನ್ನ ತುಂಬಿಸಿ ಇಟ್ಟರೆ ಸಾಕಾಗುತ್ತೆ. ಆಮೇಲೆ ಚೆನ್ನಾಗಿ ತೊಳ್ಕೊಂಡು ಯೂಸ್ ಮಾಡ್ಕೋಬೋದು. ನಮ್ಮನೇಲಿ ತಂದಿರೋ ಈ ಕುಡಿಯೋ ನೀರು ಮಡಕೆ ಸ್ವಲ್ಪ ನೀರು ಲೀಕ್ ಆಗ್ತಿತ್ತು. ನಮಗೂ ಕೂಡ ತಂದು ಈ ನೀರನ್ನ ತುಂಬಿಸಿ ಇಟ್ಮೇಲೆ ಗೊತ್ತಾಗಿದ್ದು. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಸುಣ್ಣನ ಈ ಥರ ಮಡಿಕೆನ ಉಲ್ಟಾ ದಬಾಕಿ ಅದ್ರ ಮೇಲೆಲ್ಲ ಸ್ಪ್ರೆಡ್ ಮಾಡಿಕೊಂಡೆ. ಇದು ಸುಣ್ಣ ಬಂದು ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ಈ ಥರ ಹಚ್ಚೋದ್ರಿಂದ ಯಾವುದೇ ಥರ ಲೀಕೇಜ್ ಇದ್ದರೂ ಅದು ಕ್ಲೋಸ್ ಆಗುತ್ತೆ. ಮಣ್ಣಿನ ಪಾತ್ರೆಗಳು ಏನನ್ನಾದರೂ ಬೇಗ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಆ ಸುಣ್ಣನ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಇಟ್ಕೊಂಡಿರುತ್ತೆ. ಆಗ ಸಣ್ಣದಾಗಿ ರಂಧ್ರ ಏನಾದರೂ ಇದ್ದರೆ ಅದು ಮುಚ್ಚೋಗ್ಬಿಡುತ್ತೆ. ಆಗ ಲೀಕೇಜ್ ಎಲ್ಲ ಏನೂ ಆಗೋದಿಲ್ಲ. ಈ ಥರ ಸುಣ್ಣನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಕೂಡ ಬಿಸಿಲಲ್ಲಿ 2ರಿಂದ 3 ಅವರ್ ಚೆನ್ನಾಗೆ ಒಣಗಿಸ್ಕೋಬೇಕಾಗತ್ತೆ. ನೀವು ಕೂಡ ನಿಮ್ಮನೆಯಲ್ಲೂ ಇದೇ ರೀತಿಯಾಗಿ ನೀರು ಹಿಡ್ಕೊಳ್ಳೋ ಅಂಥ ಮಡಿಕೆ ಚಿಕ್ಕದಾಗಿ ಲೀಕೇಜ್ ಆಗ್ತಿದ್ರೆ ಇದನ್ನೊಂದ್ಸರಿ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಕೊನೆಯದಾಗಿ ಬಿಸಿಲಲ್ಲಿ 2ರಿಂದ 3 ಅವರ್ ಒಣಗಿದಂಥ ಮಡಿಕೆನ ತಗೊಂಡು ಈ ರೀತಿಯಾಗಿ ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಆಗ ಅದರಲ್ಲಿರುವಂಥ ಎಣ್ಣೆ ಅಂಶ ಮತ್ತು ಮಣ್ಣಿಂದು ವಾಸನೆ ಏನಿರುತ್ತೆ ಸ್ಮೆಲ್ಲು ಅದೆಲ್ಲ ಹೋಗುತ್ತೆ. ಒಂದು ವೇಳೆ ನೀವೇನಾದರೂ ಈ ರೀತಿಯಾಗಿ ನೀರನ್ನ ಕುದಿಸ್ದೆ ಹಾಗೆ ಅಡುಗೆ ಮಾಡೋದಕ್ಕೆ ಬಳಸಿದ್ರೆ ಆ ಮಡಿಕೆಯಲ್ಲಿರುವಂಥ ಮಣ್ಣಿಂದು ರಾ ಸ್ಮೆಲ್ ಏನಿರುತ್ತೆ ಅದು ಊಟದಲ್ಲಿ ಗೊತ್ತಾಗ್ತಾ ಇರುತ್ತೆ ನಮಗೆ. ಆಗ ಊಟ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಆದ್ದರಿಂದ ಒಂದ್ಸರಿ ನೀರನ್ನ ಚೆನ್ನಾಗಿ ಕುದಿಸಿ ಚೆಲ್ಲಿ ಮತ್ತೆ ಒಂದ್ಸಲಿ ತೊಳ್ಕೊಂಡು ನಂತರ ಅಡುಗೆಗೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಥರ ಮಣ್ಣಿನ ಪಾತ್ರೆಗಳನ್ನ ಯಾವತ್ತೂ ಕೂಡ ನಾವು ಸೋಪು, ಸಬೀನಾ, ಡಿಟರ್ಜೆಂಟ್ ಈ ಥರ ಯಾವುದೇ ಕೆಮಿಕಲ್ನಿಂದ ತೊಳ್ಕೊಳ್ಳೋಕೆ ಹೋಗಬಾರ್ದು. ಏನಿದ್ರೂ ಉಪ್ಪು, ಸೋಡಾನ ಬಳಸ್ಕೊಂಡು ತೆಂಗಿನ ನಾರಿಂದ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ವ ಮಣ್ಣಿನ ಪಾತ್ರೆಗಳನ್ನ ಯಾವ ರೀತಿಯಾಗಿ ಬಳಸಬೇಕು, ಬಳಸೋದಕ್ಕೂ ಮುಂಚೆ ಯಾವ್ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ನನಗೆ ತಿಳಿದಿರೋಂಥ ವಿಷಯಗಳನ್ನ ನಾನು ನಿಮ್ಮ ಜೊತೆ share ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ದೋಷಗಳು, ತಪ್ಪುಗಳಿದ್ದರೆ ಅದನ್ನು ಕ್ಷಮಿಸಿ. ಹಾಗೆ ನಿಮಗೇನಾದರೂ ಇದರಲ್ಲಿ ಯಾವುದಾದ್ರೂ ಒಂದು ವಿಷಯಕ್ಕಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, share ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.